ಕಾಲೇಜಲ್ಲಿ ಇರಲ್ಲ ಅಣ್ಣ, ನಾನು ಈ ಕಾಲೇಜಲ್ಲಿ ಇರಲ್ಲ ಅಣ್ಣ.
ಏನ್ ಬ್ರೋ ಇದು, ಹೇಳ್ಬೇಕು ತಾನೆ?
ಯಾರೋ ನಮಗೆ ಗೊತ್ತಿಲ್ದಿರೋರು ಮಾಡಿರ್ಬೋದು, ಗೊತ್ತಿರೋರು ಯಾರೋ ಮಾಡಿರಲ್ಲ ಇದು. ಯಾರೋ ನೋಡೋಣ ಬನ್ನಿ, ಕ್ಯಾಮ್ರಾ ಚೆಕ್ ಮಾಡ್ಸೋಣ.
ಗೊಳೋ ಅಂತ ಅಳ್ತವಳು ಫೋನ್ ಮಾಡ್ಬಿಟ್ಟು. ಓಯ್ ಅಳ್ಬೇಡ ಪುಟ್ಟಿ,
ಇವಾಗ ಹೋಗಿ ನೋಡೋಣ ಬಾ.
ಒಂದ್ ನಿಮಿಷ ಕೇಳಿಲ್ಲ, ಅಳ್ಬೇಡ. ಇವಾಗ ಅವ್ನು ಯಾವನಾದ್ರೂ ಬಿಡೋದ್ ಬೇಡ, ನೀವಾದ್ರೂ ಹೇಳ್ಬೇಕು ತಾನೆ ಕಾಲ್ ಮಾಡ್ಬಿಟ್ಟು.
ನಮಗೂ ಹೀಗೆ ಮಾಡ್ತಾರೆ ಅಣ್ಣ, ಇದು ಫಸ್ಟ್ ಟೈಮ್ ಅಲ್ಲ, ಇದು ತುಂಬ ಸಲ ರಿಪೀಟ್ ಆಗಿದೆ.
ಯಾರೆಲ್ಲ ನನ್ನ ತಂಗಿನ ರೇಗ್ಸಿದಾರೆ ಅಂತ ಎಲ್ಲಾ ಕಡೆ ಹುಡುಕಿ ಅವ್ರ ಮೊಬೈಲ್ ಎಲ್ಲ ಚೆಕ್ ಮಾಡಿ ಇವ್ರನ್ನ ಅಡ್ಡ ಹಾಕಿದೀನಿ. ಯಾರನ್ನೂ ಬಿಡಲ್ಲ ನೋಡಿ ಗೈಸ್.
Mission success.
ನಮ್ಮಿಬ್ರು ಬಾಂಡಿಂಗು ಯಾವ ರೋಮಿಯೋ ಜೂಲಿಯೆಟ್ನು ಮೀರ್ಸಕ್ ಆಗಲ್ಲ. ಅದೇ ನಾವಿಬ್ರು ಜಗಳ ಅಂತ ಬಂದ್ರೆ ಯಾವ ಇಂಡಿಯಾ ಪಾಕಿಸ್ತಾನ್ ಕಾಂಪಿಟೇಷನ್ ಕೂಡ ಕೊಡಕ್ಕಾಗಲ್ಲ.
ದೇವ್ರೆ, ನನ್ನ ತಂಗಿ ಹೀಗೆ ನಗ್ನಗ್ತಾ ನೂರು ವರ್ಷ ಬಾಳ್ಬೇಕಪ್ಪ.
ನನ್ನ ತಂಗಿಗೆ ಯಾರು ರೇಗ್ಸಿದ್ದು, ನನ್ನ ತಂಗಿ ಕಾಲ್ ಮಾಡಿ ಏನಕ್ಕೆ ಕರೆದ್ಲು, ನನ್ನ ಕಾಲೇಜ್ ಹತ್ರ ಬಂದ್ಮೇಲೆ ಏನೆಲ್ಲ ಆಯ್ತು ಅಂತ ನೀವು ಫುಲ್ ಆಗಿ ವಿಡಿಯೋ ನೋಡಿ. ನಾನು ಇಂಟ್ರೊಡಕ್ಷನ್ ಕೊಡಕ್ಕಾಗಿಲ್ಲ, ಏನಕ್ಕೆ ಅಂದ್ರೆ ಸಡನ್ ಆಗಿ ಕಾಲ್ ಮಾಡಿ ನನಗೆ ಕಾಲೇಜ್ ಹತ್ರ ಬರ್ಬೇಕು ಅಂತ ಗೊಳೋ ಅಂತ ಫೋನಲ್ಲಿ ಹತ್ಬಿಟ್ಲು. ಆ ಬೈಕ್ ನಾನು ಸೀದಾ ಕಾಲೇಜ್ ಹತ್ರ ಬಂದೆ, ಇಂಟ್ರೊಡಕ್ಷನ್ ತಗೊಂಡಿಲ್ಲ, ಸಾರಿ ಗೈಸ್. ಫುಲ್ ಆಗಿ ವಿಡಿಯೋ ನೋಡಿದ್ಮೇಲೆ ಏನ್ ಅನಿಸ್ತು ಅಂತ ಆನೆಸ್ಟ್ ಆಗಿ ಕಮೆಂಟ್ ಮಾಡಿ. ಹಲೋ ಮಾ, ಇಲ್ಲೇ ನಾನು ಕಂಟೆಂಟ್ ಶೂಟ್ ಮಾಡ್ತಿದ್ದೆ.
ಹಲೋ ಅಣ್ಣ, ಎಲ್ಲಿದ್ಯಾ? ಹೌದಾ ಅಣ್ಣ, ಸ್ವಲ್ಪ ಬೇಗ ಕಾಲೇಜ್ ಹತ್ರ ಬರ್ತೀಯಾ?
ಯಾಕೇನಾಯ್ತು ಮಾ?
ಅಣ್ಣ ನಂಗೆ ಇಲ್ಲೆಲ್ಲ ರೇಗಿಸ್ತವ್ರೆ ಅಣ್ಣ, ನನಗೆ ಆಗ್ತಿಲ್ಲ. ಒಂದ್ ಬೆಳಗಿಂದ ನಂಗೆ ಎಷ್ಟು ರೇಗಿಸ್ತವ್ರೆ, ಬೆಳಗಿಂದ ನಂಗೆ ನೋಡಿದ್ರೆ ಭಯಾನೇ ಆಗ್ತೈತೆ. ನೀನ್ ಬೇಗ ಬರ್ತೀಯಾ ಕಾಲೇಜ್ ಹತ್ರ?
ಏಯ್ ಸೀರಿಯಸ್ಸಾ?
ಸೀರಿಯಸ್ಲಿ ಅಣ್ಣ, ಬೆಳಗಿಂದ ಎಷ್ಟು ಭಯ ಆಗ್ತೈತೆ. ನೀನ್ ಬರ್ತೀಯಾ ಬರ್ತೀಯಾ ಬರಲ್ಲ ಈಗ?
ಮಾ ಎರಡೇ ನಿಮಿಷ ಇರು ಬಂದೆ.
ಬೇಗ ಬಾ ಅಣ್ಣ.
ಸೊ ದೇವ್ರು, ನನ್ನ ತಂಗಿ ಕಾಲೇಜ್ ಹತ್ರ ಯಾರೋ ರ್ಯಾಗ್ ಮಾಡ್ತಾ ಇದಾರಂತೆ, ಬನ್ನಿ ಅಲ್ಲಿ ಹೋಗೋಣ. ನನ್ಗೆ ಮುಂದೆ ಕಾಲೇಜ್ ಗಂಟ ಡ್ರಾಪ್ ಮಾಡ್ತೀರಾ? ನನ್ನ ತಂಗಿನ ಯಾರೋ ರೇಗಿಸ್ತಾ ಇದಾರಂತೆ, ಅರ್ಜೆಂಟ್ ಇದೆ ಸರ್ ಪ್ಲೀಸ್. ಗೈಸ್ ಇವತ್ತು ನಮ್ ಇವ್ರ ಸರ್ ಡ್ರಾಪ್ ಮಾಡ್ತಾ ಇದಾರೆ. ತುಂಬಾ ಭಯದಿಂದ ಅಣ್ಣ ಕಾಲೇಜ್ ಹತ್ರ ಬನ್ನಿ ಅಂತ ಇದ್ದಾಳೆ. Sir thank you sir.
Bro ನೀವೇನು ಇಲ್ಲಿ ಇಷ್ಟೊತ್ತರೆಗೂ ಇಲ್ಲೇ ಇರ್ಲಿಲ್ಲ ಕ್ಯಾಂಪಸ್ ಅಲ್ಲಿ?
ನನ್ನ ತಂಗಿನ ಯಾರೋ ರೇಗಿಸ್ತಾ ಇದಾರಂತೆ ಕಣೋ. ನೀವೆಲ್ಲ ಇರ್ತೀರಾ ತಾನೆ, ನೋಡ್ಕೊಂಬರ್ತಾನೆ ನನ್ನ ತಂಗಿನ.
ನಾವು ಇಷ್ಟೊತ್ತರೆಗೂ ಮಾತಾಡ್ತಾ ಇದ್ರಿ, ಇವಾಗ ಎಲ್ಲ ಹೋದ್ಲು. ಬನ್ನಿ ನೋಡೋಣ.
ಹೌದು, ಇಲ್ಲೇ ಎಲ್ಲೋ ಇರ್ಬೇಕು.
ಬ್ರೋ ಅಲ್ಲಿ ಇದ್ದಂಗೆ ಅವ್ರು ನೋಡ್ರಿ.
ಇಲ್ಲಿದ್ದಾಳ? ಓಯ್ ಏನಾಯ್ತು ಮಾ?
ಅಣ್ಣ ನನಗೆ ಬೆಳಗಿಂದ ಹೆಂಗ್ ಕಾಡಿಸ್ತಿದಾರೆ ಅಣ್ಣ. ನನ್ಗೆ ನನಗೆ ಕಾಲೇಜಲ್ಲಿ ನಾನು ಇರಂಗಿಲ್ಲ ಅಣ್ಣ, ನನಗೆ ಆಗ್ತಿಲ್ಲ ಅಣ್ಣ. ಬೆಳಗಿಂದ ನಾನು ಎಷ್ಟು ಕಾಡಿಸ್ತಿದಾರೆ ಗೊತ್ತಾ? ನಾನು ಅದಕ್ಕೆ ಅಣ್ಣ ನಿನಗೆ ಫೋನ್ ಮಾಡಿದ್ದು. ಈ ಕಾಲೇಜಲ್ಲಿ ಇರಲ್ಲ ಅಣ್ಣ, ನಾನು ಈ ಕಾಲೇಜಲ್ಲಿ ಇರಲ್ಲ ಅಣ್ಣ.
ಮಾ ನೀವಾದ್ರೂ ಹೇಳ್ಬೇಕು ತಾನೆ ಕಾಲ್ ಮಾಡ್ಬಿಟ್ಟು.
ನಮಗೂ ಹೀಗೆ ಮಾಡ್ತಾರೆ ಅಣ್ಣ, ಇದು ಫಸ್ಟ್ ಟೈಮ್ ಅಲ್ಲ, ಇದು ತುಂಬ ಸಲ ರಿಪೀಟ್ ಆಗಿದೆ.
ಏನ್ ಬ್ರೋ ಇದು, ಹೇಳ್ಬೇಕು ತಾನೆ?
ಯಾರೋ ನಮಗೆ ಗೊತ್ತಿಲ್ದಿರೋರು ಮಾಡಿರ್ಬೋದು, ಗೊತ್ತಿರೋರು ಯಾರೋ ಮಾಡಿರಲ್ಲ ಇದು. ಯಾರೋ ನೋಡೋಣ ಬನ್ನಿ, ಕ್ಯಾಮ್ರಾ ಚೆಕ್ ಮಾಡ್ಸೋಣ.
ಗೊಳೋ ಅಂತ ಅಳ್ತವಳು ಫೋನ್ ಮಾಡ್ಬಿಟ್ಟು. ಮಾ ನೀನ್ ಮುಂಚೆನೆ ಹೇಳ್ಬೇಕು ತಾನೆ ಇದೆಲ್ಲ ನೀನು.
ನನಗೆ ಭಯ ಆಗ್ತಿತ್ತು ಅಣ್ಣ ಅವಾಗ ಹೇಳಕ್ಕೆ.
ಇವಾಗ ಭಯ ಆಗ್ತಿಲ್ವಾ?
ಇವಾಗ ನೀನು ಬ ನೀನು ಇರ್ತೀಯ ಅಲ್ವಾ, ಯಾವಾಗ ನೋಡು ಕಂಟೆಂಟ್ ಕಂಟೆಂಟ್ ಅಂತ, ನೀನು ಎಲ್ಲಿ ಕರೆದೇ ಬರ್ತೀಯೋ ಇಲ್ಲ ಅಂತ ಅಂದ್ಬಿಟ್ಟು ನಾನು ಇವಾಗ ಫೋನ್ ಮಾಡಿದ್ದು.
ಕ್ಯಾಮ್ರಾ ಕಾಲೇಜಲ್ಲೆಲ್ಲ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಆನಲ್ಲೇ ಇರುತ್ತೆ, ಚೆಕ್ ಮಾಡ್ಬೋದು ಬನ್ನಿ.
ಓಯ್ ಅಳ್ಬೇಡ ಪುಟ್ಟಿ,
ಇವಾಗ ಹೋಗಿ ನೋಡೋಣ ಬಾ.
ಒಂದ್ ನಿಮಿಷ ಕೇಳಿಲ್ಲ, ಅಳ್ಬೇಡ. ಇವಾಗ ಅವ್ನು ಯಾವನಾದ್ರೂ ಬಿಡೋದ್ ಬೇಡ, ಪ್ರಿನ್ಸಿಪಲ್ ಹತ್ರ ಹೋಗೋಣ, ಕ್ಯಾಮ್ರಾ ಚೆಕ್ ಮಾಡ್ತಾರ. ಸುಮ್ಮನೆ ಸೈಕ್ ಮಾಡ್ತಾರ ಎಲ್ರು.
ಅಣ್ಣ ನಿಂತ್ಕೋ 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 ಅಣ್ಣ, ನಿಂತ್ಕೋ ಅಣ್ಣ.
ಏನ್ ನಿಂತ್ಕೋ?
ನೀನ್ ಎಲ್ರಿಗೂ ಪ್ರ್ಯಾಂಕ್ ಮಾಡ್ತೀಯ, ನಾನ್ ನಿನಗೆ ಇವಾಗ ಪ್ರ್ಯಾಂಕ್ ಮಾಡ್ದೆ
ಹಾ
ಪ್ರ್ಯಾಂಕ ಇದು?
ಏಯ್ ಕೋತಿ, ಸುಮ್ಮನೆ ಸಿ
ಏನ್ ಬ್ರೋ ಇದು?
ಅಣ್ಣ. ಪ್ರ್ಯಾಂಕ್ ಅಣ್ಣ.
ಚಾನ್ಸೇ ಇಲ್ಲ.
ನಿಜ ಪ್ರ್ಯಾಂಕ್ ಅಣ್ಣ.
ನನ್ನ ತಂಗಿ ಪ್ರ್ಯಾಂಕ್ ಮಾಡಲ್ಲ ಅಂತ ನನಗೆ ಗೊತ್ತು.
ಅಣ್ಣ, ನೀನ್ ಎಲ್ರಿಗೂ ಪ್ರ್ಯಾಂಕ್ ಮಾಡ್ತೀಯ, ಇವಾಗ ನಾನು ನಿನಗೆ ಪ್ರ್ಯಾಂಕ್ ಮಾಡಿರೋದು ಯಾಕೆ ಗೊತ್ತಾ? ನಾನು ಶನಿವಾರ ಊರಿಗೆ ಹೋಗ್ತಿದ್ದೀನಾ, ನಿನಗೆ ಬಾ ಅಣ್ಣ ರಾಖಿ ಕಟ್ತೀನಿ ಅಂದ್ರೆ ನೀನ್ ಬರ್ತೀಯಾ, ಕಂಟೆಂಟು ಅದು ಇದು ಅಂತ ಹೇಳ್ತೀಯ. ಅದಕ್ಕೆ ನಾನು ಒಂದೇನೋ ಚಮಕ್ ಕೊಡೋಣ ಅಂತ ಕೊಟ್ಟೆ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣ.
ಹೆಂಗೆ
ಲೇ ಕೋತಿ, ಏನ್ ಬ್ರೋ ಇವಳು?
ನಾನ್ ನಿನ್ ತಂಗಿ ಅಣ್ಣ, ನಾನ್ ನಿನ್ ತಂಗಿ.
ಕೊಟ್ಲು ಗುರು ಕೆಲ್ಸ. ಸುಮ್ನೆ ಅಷ್ಟು ದೂರದಿಂದ ಬಂದ ಇವಾಗ.
ಇವಾಗ ನಾನ್ ರಾಖಿ ಕಟ್ಬೇಕು, ನಾನ್ ಶನಿವಾರ ಊರಿಗೆ ಹೋಗ್ತಿಲ್ವಾ?
ನಾನು ರಾಖಿ ಕಟ್ಸ್ಕೊಳಲ್ಲ, ನೀನ್ ಪ್ರ್ಯಾಂಕ್ ಮಾಡಿರೋದಕ್ಕೆ. ಬಾಯ್.
ಏ ಇಲ್ಲ ಇಲ್ಲ ಇಲ್ಲ.
ಏ ಬ್ರೋ, ನಾನಂತೂ ಕಟ್ಸ್ಕೊಳಲ್ಲ, ಇವಳನ್ನ ಕರ್ಕೊಂಡು ಹೋಗಿ ಕ್ಲಾಸ್ಗೆ.
ಏ ಇಲ್ಲ.
ನಾನು ಎಷ್ಟು ಭಯ ಬಿದ್ದೆ ಗೊತ್ತಾ?
ಇರ್ಲಿ ಪರವಾಗಿಲ್ಲ, ಬೀಳ್ಬೇಕು.
ಮಗು ತರ ನೋಡ್ಕೊಂಡಿದೀನಿ ಕಣೆ ನಿನ್ನ. ಟೆನ್ಷನ್ ಆಗೋಯ್ತು ನನ್ಗೆ.
ಇರ್ಲಿ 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 ಇರ್ಲಿ.
ಸರಿ, ರಾಖಿ ಕಟ್ಸ್ಕೊಳಲ್ಲ ಟೂ ನಿನ್ ಜೊತೆ.
ಏ ಹಿಂಗೆಲ್ಲ ಮಾಡ್ಬೇಡ ಅಣ್ಣ, ಇಷ್ಟೆಲ್ಲ ಅದ್ ಮಾಡಿ ಕೂಡ ನನ್ ಕಷ್ಟ ಆಗಲ್ವಾ?
ಸರಿ ಗೈಸ್, ಅಲ್ಲಿ ಯಾರೋ ನೋಡ್ತಾ ಇದಾರೆ ಮಸ್ತಾಗಿ ನಮ್ನೆ, ತುಂಬಾ ಕ್ಯೂಟ್ ಕ್ಯೂಟ್ ಆಗಿ.
Mission success.
Rakhi ಯಾವಾಗ ಕಟ್ತೀಯಾ?
ರಾಖಿ ಹಂಗಿಂಗ್ ಅಲ್ಲ ಅಣ್ಣ ಕಟ್ಟೋದು, ಇರು ಅಣ್ಣ ಸ್ವಲ್ಪ ಐತೆ ಕೆಲ್ಸ, ಅದಾದ್ಮೇಲೆ ಕಟ್ತೀನಿ ನಾನು ನಿನ್ಗೆ.
ಕೆಲ್ಸ ಏನ್ ಕೆಲ್ಸ ಕೊಡ್ತೀಯಾ?
ಇರು ಇರು, ತಾಳ್ಮೆ ತಾಳ್ಮೆ. ಈಗ ಬಂದಿದ್ದೆ ಆಲ್ರೆಡಿ ನಿನ್ ಕೆಲ್ಸ ಬೇಕಾ?
ಗೈಸ್, ಇವಳೇನೋ ಮಾಡೋ ತರ ಇದ್ದಾಳೆ ನನ್ಗೆ. ಫಸ್ಟ್ ಟೈಮ್ ಇವಳು ಕಾಲೇಜಿಗೆ ಬಂದಿರೋದು.
ಅಣ್ಣ, ನಾನು ಇವಾಗ ನಿಂಗೆ ರಾಖಿ ಕಟ್ತೀನಿ, ನೀನ್ ನಂಗೆ ಒಂದ್ ದೊಡ್ಡ ಗಿಫ್ಟ್ ಕೊಡೋ.
ನನ್ಗೊಂದು ಹುಡುಗಿ ನಂಬರ್ ಕೊಟ್ರೆ ರಾಖಿ ಕಟ್ಸ್ಕೊಂತೀನಿ.
ಥೂ, ಬರೀ ನಿಂದಿದ್ದೆ. ಸ್ಕೂಲಲ್ಲೂ ಹಿಂಗೆ, ಕಾಲೇಜಲ್ಲೂ ಹಿಂಗೆನಾ?
ಸರಿ ಇದೆ, ಮಾನ ಮರ್ಯಾದೆ ತೆಗಿಬೇಡ.
ಥೂ ಥೂ.
ತಂಗಿ ಅದವಳು ಮಾನ ಮರ್ಯಾದೆ ಮೂರ್ ಕಾಸು ಗರಾಜ್ ಹಾಕ್ಬಿಡ್ತಾಳೆ.
ನೋಡಿ ನೋಡಿ ಗೈಸ್, ಮತ್ತೆ ನಂಬರ್ ಕೇಳಿದ್ರೆ ಮತ್ತೆ ಸ್ಕೂಲಲ್ಲೂ ಹಿಂಗೆ, ಇವಾಗ್ಲೂ ಹಿಂಗೆ ಅಂದ್ರೆ.
ಗೈಸ್ ಏನ್ ಗೊತ್ತಾ, ನಿಮ್ ಶೇರ್ ಲಿಸ್ಟ್ ಅಲ್ಲೂ ಇಂಥ ಒಬ್ಬ ಅಣ್ಣ ಇರ್ತಾನೆ, ಇಂಥ ತಂಗಿ ಇರ್ತಾರೆ, ಅವ್ರಿಗೆ ಶೇರ್ ಮಾಡಿ. ಜಸ್ಟ್ ಇವಳಿಗೆ ರ್ಯಾಗ್ ಮಾಡ್ತಿರೋದು ನಾನು. ಅಲ್ಲ, ನಾನ್ ರೇಗಿಸ್ಬೋದು, ನನ್ನ ತಂಗಿನ ಬೇರೆ ಯಾರು ರೇಗ್ಸಂಗಿಲ್ಲ. ಏನ್ ಹೇಳ್ತೀಯ?
ಕರೆಕ್ಟ್.
ನನ್ನ ತಂಗಿನ ಜೋಪಾನವಾಗಿ ಕಾಪಾಡ್ಕೊಂತಿರೋದೇ ಇವನು.
No comments, no comments.
Bro, ನಿಮ್ಗೆ ತುಂಬಾ ಖುಷಿ ಆಗೋ ಕ್ಷಣ ಯಾವ್ದು?
ನನ್ನ ತಂಗಿ ಕಡೆಯಿಂದ ಕಾಲು ಮೆಸೇಜ್ ಬಂದಾಗ. ಬ್ರೋ, ನಿನ್ಗೆ ತುಂಬಾ ಖುಷಿ ಆಗೋ ಕ್ಷಣ ಯಾವ್ದು ಬ್ರೋ?
ನಮ್ಮಮ್ಮ ಕಾಲ್ ಮಾಡಿ ಎಲ್ಲಿದ್ಯಾ ಬೇಗ ಬಾ ಮನೆಗೆ ಅಂದಾಗ.
ತಾಯಿನೇ ಬ್ರೋ, ನಾವ್ ಎಷ್ಟೇ ದೂರ ಇದ್ರು ಎಲ್ಲಿದ್ಯಾ ಮಗ್ನೆ ಅಂತ ಕೇಳ್ತಾರೆ, ಹುಷಾರಾಗಿ ಬಾರಪ್ಪ ಅಂತಾರೆ. ನಂಗೆ ತಾಯಿ ಬೇರೆ ಇಲ್ಲ, ನನ್ನ ತಂಗಿ ಬೇರೆ ಇಲ್ಲ.
ಕರುಳ ಗೆಳತಿಯಾದರು ಇವಳೆ ನನಗೆ ತಾಯಿಯು ಮಮತೆ.
ಏನ್ ಹೇಳ್ತೀಯ?
ಅಣ್ಣ ಒಂದ್ ನಿಮಿಷ ಇರು, ಏ I D card ಕೊಡು.
ಯಾಕೆ?
ಏ ಕೊಡು ಅಣ್ಣ, ನಾನು ಒಂಚೂರು ಸರ್ಟಿಫಿಕೇಟ್ ಇಸ್ಕೊಂಬರ್ಬೇಕು.
ಬೇಗ ಬಾ.
ಇನ್ನೂ ಇಸ್ಕೊಂಡಿಲ್ವಾ? ಸರಿ, ಹುಷಾರಾಗಿ ಹೊರ್ಟ್ ಬಾ. ನೋಡಿ ಗೈಸ್, ಚಿಕ್ಕ ಮಕ್ಳೆಲ್ಲ ಹೋಗ್ತಾ ಇದಾರೆ. ಎತ್ಬೇಕಣ್ಣ, ಬಾಣ. ತಲೆ ಮೇಲೆ ಇಡ್ಬೇಕಾ?
ಮಾನಕ್ಕೂ ದೊಡ್ಡದು ಮಣ್ಣಿನ ಋಣ.
ಎಷ್ಟು ಭಾರ ಇದೆ ಗೊತ್ತಾ, ನಮ್ಮ ತಾಯಣೆಗೂ ಎತ್ತಕ್ಕಾಗಿಲ್ಲ. ಅಲ್ಲಿ ನೋಡಿ, ಇಷ್ಟು ವಯಸ್ಸಾಗಿದ್ರು ಎತ್ಕೊಂಡು ಹೋಗ್ತಾ ಇದಾರೆ. ನಿಜವಾಗ್ಲೂ ಅವ್ರ ಮನೆ ಮಕ್ಳು ಏನೋ ವಿಡಿಯೋ ನೋಡ್ತಿದ್ರೆ ನಿಮ್ಮ ಅಪ್ಪ ಅಮ್ಮನ್ಗೆ ದಯವಿಟ್ಟು ರೆಸ್ಪೆಕ್ಟ್ ಕೊಟ್ಟು ಲೈಫಲ್ಲಿ ಚೆನ್ನಾಗಿ ನೋಡ್ಕೊಳ್ಳಿ ನೀವು ದೊಡ್ಡವರಾದ್ಮೇಲೆ. ನನ್ನ ತಂಗಿ ಸರ್ಟಿಫಿಕೇಟ್ ಇಸ್ಕೊಂಡು ನಡ್ಕೊಂಡ್ ಬರ್ತಾ ಇದ್ದಾಳೆ. ಜಿಂಕೆ ಮರಿ ಬರ್ತಾ ಐತೆ ನೋಡ್ಲಾ ಮಗ. ಓ
ಹಾಡು ಕರೆಕ್ಟಾಗಿ ಸೂಟ್ ಆಯ್ತು
ಅಲ್ವಾ? ಅವಳ ರಿಯಾಕ್ಷನ್ ಹೇಗಿರುತ್ತೆ ನೋಡೋಣ ಬನ್ನಿ. ವಾ ವಾ ವಾವ್, ಯಾವ್ದೋ ಬೆಕ್ಕಿನ ನಡಿಗೆ ಅಂತ, ಬೆಕ್ಕಿನ ನಡಿಗೆ. ಸರ್ಟಿಫಿಕೇಟ್ ಇಸ್ಕೊಂಡಾ? ಏನ್ ಹೇಳಿದ್ರು?
ಏನ್ ಹೇಳಿಲ್ಲ, ಮುಗೀತಲ್ಲ ಕಾಲೇಜೆಲ್ಲ, ಏನೂ ಇಲ್ಲ, ಊರಿಗೆ ಹೋಗ್ಬೇಕು, ನಿಂಗೆ ರಾಖಿ ಬೇರೆ ಕಟ್ಟಬೇಕು.
ನನ್ ಬಿಟ್ಟು ಊರ್ಗ್ ಹೋಗ್ತೀಯಾ?
ಹೋಗ್ತೀನಿ, ನೀನ್ ಬಾ ಅಂದ್ರೆ ಬರಲ್ಲ ಅಂತ ನಾನೇನ್ ಮಾಡ್ಲಿ?
ಅಯ್ಯಯ್ಯೋ, ಅಣ್ಣನ್ನ ಬಿಟ್ಟು ದೂರ ಹೋಗ್ತಾ ಇದ್ದಾಳೆ.
ಅದಕ್ಕೆ ನಾನು ರಾಖಿ ಕಟ್ತೀನಲ್ಲ, ಅದ್ರಲ್ಲಿ ನನ್ನ ಬಂಧನ ಅದ್ರಲ್ಲಿ ಇರುತ್ತೆ ಗೈಸ್.
ನಿನ್ ಕಟ್ಟೋ ರಾಖಿ ಬರೀ ಬಂಧನದಲ್ಲಿರಲ್ಲ, ನನ್ ಮನ್ಸಲ್ಲಿರುತ್ತೆ.
ಬಂಗಾರದ ಬೊಂಬೆ ನನ್ನ ದೇವಿ ನೀನಮ್ಮ.
ಯಾರು ಕಾಲ್ ಮಾಡಿರೋದು?
ನಮ್ಮೂರಿಂದ ಹಂಪಿ ಹೊಸಪೇಟ್.
ಹೊಸಪೇಟೆಯಿಂದ ಕಾಲ್ ಮಾಡಾರ? ಏನಂತ?
ನಿಮ್ಮ ಹತ್ರ ಮಾತಾಡ್ಬೇಕಂತೆ.
ಹಲೋ ಸನ್ನಿ, ಏನ್ ಮಾಡ್ತಿದ್ಯಾ ಸನ್ನಿ?
ಮಾತಾಡಿ.
ಇಂಜಿನಿಯರಿಂಗಾ?
ಲೇ ಇವಾಗ ಏನ್ ಮಾಡ್ತಿದ್ಯಾ ಅಂತ ಕೇಳ್ತಿರೋದು. ಚಪ್ರಿ ಚಪ್ರಿ. ಏ ಸನ್ನಿ ಚಪ್ರಿ, ನಾನು ಇದು ಕಳಿಸ್ತೀನಿ ನೋಡು ಅವ್ರು ವ್ಲಾಗ್ನ. ಪ್ರೀತಿ ಅಂತ ಬಂದ್ರೆ ನಮ್ಮ ಅಣ್ಣ ತಂಗಿನ ಬಾಂಡಿಂಗು ಪ್ರೀತಿ ಅಂತ ಬಂದ್ರೆ ಏನದು ಮರ್ತೇ ಬಿಟ್ಟೆ ನಾನು.
ಗೈಸ್, ನನ್ನ ತಂಗಿ ನನ್ಗೋಸ್ಕರ ಒಂದು ಡೈಲಾಗ್ ಹೊಡಿತೀನಿ ಅಂದ್ಬಿಟ್ಟು ಫುಲ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾಳೆ.
ಹಾ, ನಿಮ್ಮಂತ ಒಂದ್ ಹೇಳ್ತೀನಿ ಕೇಳು. ನಮ್ಮಿಬ್ರು ಬಾಂಡಿಂಗು ಯಾವ ರೋಮಿಯೋ ಜೂಲಿಯಟ್ನು ಮೀರ್ಸಕ್ ಆಗಲ್ಲ. ಅದೇ ನಾವಿಬ್ರು ಜಗಳ ಅಂತ ಬಂದ್ರೆ ಯಾವ ಇಂಡಿಯಾ ಪಾಕಿಸ್ತಾನ್ ಕಾಂಪಿಟೇಷನ್ ಕೂಡ ಕೊಡಕ್ಕಾಗಲ್ಲ. ಅಣ್ಣ, ನಿನ್ನ ನಾನು ಯಾವ ಹೆಸರಿಂದ ಕರೆದ್ರೆ ನನ್ನ ತುಂಬಾ ಇಷ್ಟಪಡ್ತೀಯಾ?
ಅಣ್ಣ ಅಂತ ಕರೆದ್ರೆ ತುಂಬಾ ಇಷ್ಟಪಡ್ತೀನಿ.
ಮುದ್ದಾಗಿ ನೀನು ಅಣ್ಣ ಅಣ್ಣ ಅನ್ನೋದೇ ನನಗೆ ಓಂಕಾರ.
ಸೊ ದೇವ್ರು, ನನ್ನ ತಂಗಿ ಇವಾಗ ಜ್ಯೂಸ್ ಇಸ್ಕೊಡ್ತೀನಿ ಬಾ ಅಣ್ಣ ಅಂತ ಶಾಪಿಗೆ ಕರ್ಕೊಂಡ್ ಬಂದಿದ್ದಾಳೆ. ಎಲ್ಲಾ ಕಡೆ ಅಣ್ಣಂದ್ರು ಬಿಲ್ ಪೇ ಮಾಡ್ತಾರೆ, ಇಲ್ಲಿ ನನ್ನ ತಂಗಿ ಬಿಲ್ ಪೇ ಮಾಡ್ತಾ ಇದ್ದಾಳೆ. ಜ್ಯೂಸ್ ಕುಡಿತ್ಯಾ ಮಾತಾಡ್ಕೊಂಡಿರ್ತೀಯಾ?
ಅವ್ರು ಕೊಟ್ರೆ ಕುಡಿತೀನಿ, ಆದ್ರೂ ಕುಡಿತೀನಿ.
ಇಲ್ಲ ಅಂದ್ರ ಮಸ್ಕ್ ಮಿಲನ್ನು, ನೀನೇ ಗುಲ್ಕನ್ನು.
ಹ್ಮ್ ನೈಸ್, ಎಲ್ಲೋ ಡೈಲಾಗ್ ಹೊಡೆದ್ಬಿಟ್ಟ ಗುರು.
ಇನ್ನು ಎಷ್ಟೊತ್ತಮ್ಮ ರಾಖಿ ಕಟ್ಟೋದು?
ಅದೆಲ್ಲ ನಿಮ್ಗೆ ಏನಕ್ಕೆ, ಸುಮ್ಮನೆ ನಡೀತಾ ಇರು.
ಏನೇ ಫುಲ್ ಡೈಲಾಗ್ ಹೊಡಿತಿದ್ಯಾ ಇವತ್ತು?
ಹ್ಮ್ ಮತ್ತೆ ಹೊಡಿಬಾರ್ದಾ?
ಹೊಡಿಯಮ್ಮ, ನೀನು ಫಸ್ಟ್ ರಾಖಿ ಕಟ್ಟು, ನಾನು ಹೋಯ್ತೀನಿ.
ಹಾ,
ನೀನು ಕಾಟ ಸಹಿಸ್ಕೊಳಕ್ಕಾಯ್ತಿಲ್ಲ ನನಗೆ.
ಓಹೋ, ಸ್ಯಾಟರ್ಡೆ ಹೋಗೇ ಬಿಡ್ತೀನಿ ತಗೋ, ನಿಂಗೆ ಬೇಕು ಅಂದ್ರೆ ನಾನು ಬರಲ್ಲ.
ಊರಿಗೋದ್ಮೇಲೆ ಕಾಲು ಮೆಸೇಜ್ ಮಾಡೋದು ಮರಿಬೇಡ.
ಫಾರ್ ಶೋರ್
ನಾನು ಎಷ್ಟೇ ಬ್ಯುಸಿ ಇದ್ರೂ ಫಸ್ಟ್ ಕಾಲ್ ಎತ್ತೋದೆ ನಿಂದು.
ಡನ್.
ಗೈಸ್, ಇವಾಗ ನನ್ನ ತಂಗಿ ರಾಖಿ ಕಟ್ತಾಳೆ ಅಂತ ಕರ್ಕೊಂಡು ಹೋಗ್ತಾ ಇದ್ದಾಳೆ.
ಬಾ ಇಲ್ಲೇ ಬಾ ಇಲ್ಲೇ.
ಇಲ್ಲೇನಾ? ಯಾರು ಇಲ್ವಲ್ಲ ಇಲ್ಲಿ?
ಯಾಕೆ ಬೇಕು
ಯಾಕೂ ಬೇಡ ಕೇಳಿದ್ದು. ಏನ್ ತೆಗಿತಿದ್ಯಾ?
ರಾಖಿ?
Wow, super.
ನಾನೆಲ್ಲ ಹೊಸದೆಲ್ಲ ಸ್ಟೈಲಲ್ಲಿ ತಂದಿಲ್ಲ, ಹಳೇದ್ ತಂದಿದ್ದೀನಿ. ಏನಕ್ಕಂತಂದ್ರೆ ಇದೇ ನಮ್ಮ ಸಂಪ್ರದಾಯ.
ಸೂಪರ್ ಕಣೆ. ಚಿಕ್ಕ ವಯಸ್ಸಲ್ಲಿ ನೀನ್ ಇದೇ ಕಟ್ತಿದ್ದಿ, ನೆನ್ಪಿದ್ಯಾ?
ಓ ನಾನ್ ಚೇಂಜ್ ಆಗಿಲ್ಲ, ಇದೇ ಕಟ್ಟೋದು.
ಇವಾಗ ಜನ್ರೇಷನ್ ಚೇಂಜ್ ಆಗಿರ್ಬೋದು. ಡಿಸೈ
ಸೊ ಗಾಯ್ಸ್, ನಾನು ನಮ್ಮ ಅಣ್ಣಗೆ ರಾಖಿ ಕಟ್ಟೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದು ನಾನು ರಾಖಿ ತೆಗ್ತಾ ತೆಗಿತಾ ಇದ್ರೆ ದೇವ್ರು ಕೂಡ ನಮ್ಗೆ ಆಶೀರ್ವಾದಗೋಸ್ಕರ ಈ ಮಳೆನ ಬೀಳಿಸ್ತಿದ್ದೆ ಗಾಯ್ಸ್. ಅದಕ್ಕೋಸ್ಕರ ಇವಾಗ ಕ್ಯಾಂಟೀನಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಮಳೆ ಬರ್ತಿದೆ ಗೈಸ್. ನಾನು ಫಸ್ಟ್ ಟೈಮ್ ಇವಾಗ ಕ್ಯಾಂಟೀನ್ ಒಳಗಡೆ ಹೋಗ್ತಾ ಇರೋದು ಗೈಸ್. ಫುಲ್ ಕತ್ಲಿಲ್ಲ. ಇಲ್ಲಿ ತುಂಬಾ ಜನ ಮೀಟಿಂಗ್ ಮಾಡ್ತಾ ಇದಾರೆ, ಬ್ಯಾಟಿಂಗ್ ಕೂಡ ಮಾಡ್ತಾ ಇದಾರೆ. ಬ್ಯಾಸ್ಕೆಟ್ ಬಾಲ್ ಗ್ರೌಂಡ್ ಅಲ್ಲೇ ನಿನಗೆ ರಾಖಿ ಕಟ್ಬೇಕು ಅಂತ ಹೇಳ್ತಾ ಇದ್ದಾಳೆ ನನ್ನ ತಂಗಿ. ಇವಾಗ ರಾಖಿ ಕಟ್ತಾ ಇದ್ದಾಳೆ, ಖುಷಿ ಆಗ್ತಿದೆ. ಮಳೆ ಬರ್ತಿದೆ.
ಬರ್ಲಿ ಬಿಡು.
ನಾನು ಮಳೆಗೆ ತಲೆ ಕೆಟ್ಕೊಂತಿಲ್ಲ, ಇವಳು ಕಟ್ಟೋ ರಾಖಿ ನೆಂದೋಗ್ಬಿಡುತ್ತಲ್ಲ ಅಂತ ಬೇಜಾರಾಗ್ತಿದೆ.
ಅಣ್ಣ ಅಂತ ಕರೆಯೋದ್ ಮುಖ್ಯ ಅಲ್ಲ, ಆದ್ರೆ ಅವ್ರ ಕಡೆಯಿಂದ ತಂಗಿ ಅನ್ಸ್ಕೊಳೋದ್ ನಮ್ ಪುಣ್ಯ.
ಇವಳು ಸಿಕ್ಕಿದೆ ನನ್ ಪುಣ್ಯ.
ಅಯ್ಯೋ, ನನ್ ಚಪ್ಲಿ ಅಲ್ಲೇ ಬಿಟ್ಬಿಟ್ಟೆ.
ಬಾ, ಮಳೆ ನೆನ್ಬೇಡ, ಈ ಕಡೆ ಬಾ, ಓಡು ಓಡು ಓಡು. ಅದಕ್ಕೆ ಹೇಳೋದು, ಈ ತರ ಎಲ್ಲ ಏನಕ್ಕೆ ಇಂಥ ಚಾಲೆಂಜ್ಗಳು ತಗೊಂತೀಯ ನೀನು? ನೋಡು ಮಳೆಯಲ್ಲಿ.
ಮುಂಗಾರು ಮಳೆಯೇ ಏನು
ನಾನು ನಮ್ಮ ಅಣ್ಣಗೆ ರಾಖಿ ಕಟ್ಟಿದ್ದಾಯ್ತು. ಅದು ಈ ತರ ಎಲ್ಲ ಯಾರ ತಂಗಿನೂ ಈ ತರ ಕಟ್ಟಿರಲ್ಲ. ಅದು ಮಳೆ ಬರ್ತೈತೆ, ಬಾಸ್ಕೆಟ್ ಬಾಲ್ ಗ್ರೌಂಡ್ ಕೋರ್ಟ್ ಅಲ್ಲಿ ಕಟ್ಟಿದೀನಿ ಗಾಯ್ಸ್. ಸೊ ಅಣ್ಣ ಏನ್ ಅನ್ಸ್ತೈತೆ?
ಏನ್ ಅನ್ನಿಸ್ತೈತೆ? ತುಂಬಾ ಬೇಜಾರಾಯ್ತೈತೆ ಮಳೇಲಿ ನೆನ್ಸ್ಬಿಟ್ಲಲ್ಲ ಅಂತ.
ಏ ನಿನಗೇನ್ ಅನ್ಸ್ತೈತೆ ಅದು ಹೇಳಂದ್ರೆ?
ನಂಗೆ ತುಂಬಾ ಖುಷಿ ಆಗ್ತಿದೆ. ನನ್ ತಂಗಿ ಈ ತರ ಫಸ್ಟ್ ಟೈಮ್ ರಿಸ್ಕ್ ಎಲ್ಲ ತಗೊಂಡು ಮಳೆಯಲ್ಲಿ ರಾಖಿ ಕಟ್ಟಿದಾಳೆ. ನಮ್ ತಾಯಿನ ಎಷ್ಟು ನಾನು ಇಷ್ಟಪಡ್ತೀನೋ ನನ್ ತಂಗಿನೂ ನಾನು ಅಷ್ಟೇ ಇಷ್ಟಪಡ್ತೀನಿ.
ಪದಗಳಿಗೆ ಸಿಗದ ಗುಣದವಳು.
ನಮ್ ತಾಯಿ ನನ್ನ ಬೈದ್ ಬಿಡ್ಬೋದು ಯಾವ್ದೋ ಕೋಪದಲ್ಲಿ. ನಾನ್ ಬೇಜಾರಲ್ಲಿದ್ದಾಗ ನನ್ ತಂಗಿನೇ ಬಂದ್ ನಂಗೆ ಸಪೋರ್ಟ್ ಮಾಡೋದು, ಸಮಾಧಾನ ಮಾಡೋದು. I love you.
ಮಾತು ನನ್ನೋಳು, ಮೌನಾನು ನನ್ನೋಳು.
ಈಗ ನಾನ್ ರಾಖಿ ಕಟ್ಟಿದ್ದಾಯ್ತು, ಎಲ್ಲ ಆಯ್ತು. ಇವಾಗ ನನ್ ಗಿಫ್ಟ್ ಅಲ್ಲಿ
ರಾಖಿ ಕಟ್ಟಿದ್ ಇದಕ್ಕೆನಾ?
ಹಂಗೇನಿಲ್ಲ, ಈಗ ಎಲ್ರು ಕೊಡ್ತಾರೆ, ನೀನು ನಂಗೆ ನನಗೂ ಬೇಕು. ಎಲ್ರಿಗೂ ಆಸೆ ಇರುತ್ತೆ ತಾನೇ ನಮ್ಮ ಅಣ್ಣ ರಾಖಿ ಕೊಡ್ಲಿ, ಸೊ ರಾಖಿ ಕಟ್ಟಿದ್ಮೇಲೆ ಗಿಫ್ಟ್ ಕೊಡ್ಲಿ ಅಂತ.
ಗಾಯ್ಸ್, ಹಾಗಿದ್ರೆ ಇವಳು ರಾಖಿ ಕಟ್ಟಿದ್ದು ಗಿಫ್ಟ್ಗೋಸ್ಕರ.
ಇಲ್ಲ ಗಾಯ್ಸ್, ಅಷ್ಟೆಲ್ಲ ಸಾಹಸ ಬೀಳ್ತಿದ್ದ ನಾನು, ಹಂಗೇನಿಲ್ಲ ಗಾಯ್ಸ್. ಅವೆಲ್ಲ ನಂಗೆ ಗೊತ್ತಿಲ್ಲ. ಇವಾಗ ನಂಗೆ ಗಿಫ್ಟ್ ಆದ್ರೂ ಕೊಡು, ಇಲ್ಲ ಕಾಸಾದ್ರೂ ಕೊಡು.
ಗಿಫ್ಟ್ ತಂದಿಲ್ಲ, ನೀನ್ ಕೊಟ್ಟಿರೋ ಪ್ರ್ಯಾಂಕ್ಗೆ ಸೈಕ್ ಸಡನ್ ಆಗಿ ಬಂದ್ಬಿಟ್ಟೆ. ದುಡ್ಡಂತೂ ಇಲ್ವೇ ಇಲ್ಲ, ಕೇಳಲೇ ಬೇಡ.
ಏ, ಮತ್ತೆ ನನ್ಗೆ ಅವೆಲ್ಲ ಹೇಳ್ಬೇಡ, ನಂಗೆ ಬೇಕೇ ಬೇಕು. ಇಲ್ಲ ಅಂತಂದ್ರೆ ನಾನು ನಿಂಗೆ ಒಂದು ಟಾಸ್ಕ್ ಕೊಡ್ತೀನಿ, ಅಕ್ಸೆಪ್ಟ್ ಮಾಡ್ತೀಯಾ? ಮಾಡ್ಲೇಬೇಕು. ಈಗ ನಂಗೆ ಬೇಕು, ನಂಗೆ ಗಿಫ್ಟ್ ನಂಗೆ ಬೇಕು.
ಮಾಡಲ್ಲ. ಮಳೇಲಿ ನೆನ್ಕೊಂಡೋಗು, ಮನೇಲಿ ಮಳೇಲಿ ನೆನ್ಕೊಂಡೋಗು, ಮಳೇಲಿ ಬಟ್ಟೆ ಬಿಚ್ಚು, ಡ್ಯಾನ್ಸ್ ಆಡು ಅಂದ್ಬಿಟ್ರೆ ಎಲ್ಲೋಗ್ಲಿ ನಾನು?
ಏನಿಲ್ಲ, ಆ ಥರ ಏನಿರಲ್ಲ, ಆ ಥರ ಎಲ್ಲ ನಾನು ಏನ್ ಕೊಡಲ್ಲ. ಸಿಂಪಲ್, ಒಪ್ಕೋ. ಹೇಳಿ ಬ್ರೋ.
ಸರಿ.
ಹಾ, ಸೊ ಏನ್ ಗೊತ್ತಾ ಈಗ ಟಾಸ್ಕು, ನಮ್ ಕಾಲೇಜಲ್ಲಿ ತುಂಬಾ ಜನ ಅವ್ರೆ. ನೀನ್ ಅವ್ರ ಅವ್ರ ಹತ್ರ ಹೋಗ್ಬಿಟ್ಟು ಒಂದೊಂದ್ ರೂಪಾಯಿ ಇಸ್ಕೊ. ಒಂದ್ ನೀನ್ ಒಂದ್ ರೂಪಾಯಿನಲ್ಲಿ ನನ್ಗೆ ಏನೋ ಕೊಡ್ಸಿದ್ರು ನನ್ ಖುಷಿನೇ. ಒಂದ್ ರೂಪಾಯಿನಲ್ಲಿ ಏನಾದ್ರೂ ಕೊಟ್ರು ನಂಗೆ ಖುಷಿನೇ. ಆದ್ರೆ ಇಲ್ಲ, ಖುಷಿನೇ. ಇವಾಗ ನೀನ್ ಹೋಗ್ಬಿಟ್ಟು ನಮ್ ಕ್ಲಾ ಕಾಲೇಜಲ್ಲಿ ಯಾರ ಹತ್ರ ಆದ್ರೂ ಅಟ್ಲೀಸ್ಟ್ ಎಷ್ಟಾಗುತ್ತೋ ನಿನ್ ಕೈಯಲ್ಲಿ ಅಷ್ಟು ಇಸ್ಕೊಂಡು ನನ್ ಗಿಫ್ಟ್ ತಂದು ಕೊಡ್ಬೇಕು. ನೀನ್ ಏನ್ ಕೊಟ್ರು ನನ್ ಖುಷಿನೇ. ಒಂದ್ ರೂಪಾಯಿನಲ್ಲಿ ಏನಾರ ಕೊಡ್ಸಿದ್ರು ನಂಗೆ ಖುಷಿನೇ. ಚಾಲೆಂಜ್ ಅಕ್ಸೆಪ್ಟೆಡಾ?
ಗೈಸ್, ನರ್ವಸ್ ಆಗ್ತಿದೆ. ಕಾಲೇಜಲ್ಲಿ ಫಸ್ಟ್ ಟೈಮು ನಾನು ಈ ತರ ಮಾಡ್ತಿರೋದು. ಮಾಡ್ಲೇಬೇಕಾ?
ಮಾಡ್ಲೇಬೇಕು.
ಬನ್ನಿ.
ಮಾಡ್ತಾರೆ guys.
ಸರಿ, ಸ್ವಲ್ಪ ರೆಸ್ಟ್ ಮಾಡಿ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ಬ್ರೋ, ನಿಮ್ಗೆ ಅಕ್ಕ ತಂಗಿ ಇದ್ದಾರಾ?
ಇಲ್ಲ ಬ್ರೋ.
ಇಲ್ಲ ಬ್ರೋ, ಅಕ್ಕನೂ ಇಲ್ಲ, ಗಿಫ್ಟು ಕೊಟ್ಟಿಲ್ಲ.
ಬ್ರೋ, ಅವ್ರು ಕೇಳೋ ದುಡ್ಡೆಲ್ಲ ದೊಡ್ಡ ದೊಡ್ಡದೆ ಬ್ರೋ, ಅಂತ ಪರ್ ಕೆಪಾಸಿಟಿ ನಮ್ಗಿಲ್ಲ.
ನನ್ನ ತಂಗಿಗೆ ನಾನು ಗಿಫ್ಟ್ ಇಸ್ಕೊಡ್ಬೇಕು.
ಓಕೆ.
ನನ್ನ ಹತ್ರ ದುಡ್ಡಿಲ್ಲ.
ಎಷ್ಟು ಬೇಕು?
ಎಷ್ಟಾದ್ರೂ ಕೊಡಿ, ನಿಮ್ ಖುಷಿ ಅದು.
ಫೋನ್ ಪೇ ಮಾಡ್ಲಾ?
ಎಷ್ಟು ಮಾಡ್ತೀರಾ?
ಫಿಫ್ಟಿ.
ಐವತ್ತು ರೂಪಾಯಿ ಮಾಡಿ.
ಹಾಂ. Okay, done.
Done.
Fifteen ಮಾಡ್ತೀನಿ.
ಐದು ರೂಪಾಯಿ ಬಿಟ್ರೆ ಏನೂ ಇಲ್ಲ.
ಕೊಡಿ ಬ್ರೋ, ಸಾಕದ.
ನನ್ನ ಹತ್ರ ಬರೀ ಎರಡು ರೂಪಾಯಿ ಆಯ್ತಣ್ಣ, ಸೆಂಟರ್ ಫ್ರೆಶ್ ಅಂತ ಇಟ್ಕೊಂಡಿದೀನಿ.
ಸಿಗರೇಟ್ ಹೊಡೆದ್ಮೇಲೆ ಬೈಕ್ ಹಾಕೊಳಕ್ಕೆ. ಸೊ ತಂಗಿ, ನಿನ್ಗೋಸ್ಕರ ಲೈವ್ ಅಲ್ಲೇ ಕೇಳ್ತೀನಿ ನೋಡು. ಬ್ರೋ, ನಿಮ್ಗೆ ಯಾರಾದ್ರೂ ಅಕ್ಕ ತಂಗಿರಿದಾರಾ?
ಹಾ, ಇದಾರೆ.
ಯಾರಾದ್ರೂ ಅಣ್ಣ ತಮ್ಮ ಇದ್ದಾರಾ?
ಹಾ, ಇದಾರೆ.
ಇಲ್ಲ.
ನೀವು ರಿಜೆಕ್ಟ್, ಸ್ವಲ್ಪ ದೂರ ಇರಿ. ನಿಮ್ಮ ಅಣ್ಣ, ನಿಮ್ ತಮ್ಮ ನಿಮ್ಗೆ ಯಾವತ್ತಾದ್ರೂ ಗಿಫ್ಟ್ ಇಸ್ಕೊಟ್ಟಿದಾರಾ?
ಹಾ.
ಏನ್ ಇಸ್ಕೊಟ್ಟಿದಾರೆ?
ದುಡ್ಡು ಕೊಟ್ಟಿದ್ದಾರೆ.
ಎಷ್ಟು?
Thousand something.
ಸಾವಿರ ಒಂದ್ ರಾಕಿಗೆ? ನೀವೆಷ್ಟು ಕೊಡಿ?
ಅಯ್ಯೋ, ನಾನೆಲ್ಲ ಕೊಟ್ಟೇ ಇದೀನಿ ಅಣ್ಣ ಜಾಸ್ತಿ. ಏನು ರಿಂಗ್ಸ್ ಕೊಟ್ಟಿದ್ದೀನಿ, ಚೈನ್ ಕೊಟ್ಟಿದ್ದೀನಿ.
ನೋವಲ್ಲಿ ಹೇಳ್ಕೊಂತ ಇದಾರೆ.
ನಂಗೆ ಬ್ರದರ್ ಫ್ರಮ್ ಅನದರ್ ಮದರ್ ಅಂತಾರಲ್ಲ, ಹಂಗಿದ್ದಾರೆ. ಸೊ ಅವ್ರು ಡ್ರೆಸ್ ಕೊಡ್ಸಿದ್ದಾರೆ, ಚಾಕ್ಲೇಟ್ಸ್ ಮಾಮೂಲಿ.
ಇವಾಗ ನನ್ನ ತಂಗಿಗೆ ನಾನು ಗಿಫ್ಟ್ ಇಸ್ಕೊಡ್ಬೇಕು, ಇಲ್ಲ ಸರ್ಪ್ರೈಸ್ ಆಗಿ ಏನಾದ್ರು ನಾನು ಕೊಡ್ಬೇಕು. ನನ್ನ ಹತ್ರ ಒಂದ್ ರೂಪಾಯಿ ದುಡ್ಡಿಲ್ಲ, ಗಿಫ್ಟ್ ಸಹ ಇಲ್ಲ. ಇವಾಗ ನೀವು ನನ್ಗೆ ಏನಾದ್ರು ದುಡ್ಡು ಕೊಟ್ರೆ ಅವ್ಳಿಗೆ ನಾನು ಅದ್ರಲ್ಲಿ ಗಿಫ್ಟ್ ಇಸ್ಕೊಡ್ತೀನಿ. ಎಷ್ಟಾದ್ರೂ ಕೊಡ್ಬೋದು ನೀವು.
ಕ್ಯಾಶ್ ಯಾವ್ದು ಇಲ್ಲ.
ಪಕ್ಕದಲ್ಲಿ ಇಬ್ರು ಚಿನ್ನದಂತ ಹುಡುಗಿರವರಲ್ಲ ಬ್ರೋ, ಅಂದ್ರೆ ಚಿನ್ನದಂತ ಹುಡುಗಿರಿದ್ದಾರೆ, ಕ್ಯಾಶ್ ಏನಕ್ಕೆ ಅಂದೆ.
ಹಂಗ.
ಇವಾಗ ನಿಮ್ ಕೈಲಿ ಎಷ್ಟಾಗುತ್ತೋ ನೀವು ಅಷ್ಟು ದುಡ್ಡು ಕೊಟ್ರೆ ನಾನು ಅದ್ರಲ್ಲಿ ಅವಳಿಗೆ ಸರ್ಪ್ರೈಸ್ ಆಗಿ ಏನಾದ್ರು ಇಸ್ಕೊಡ್ತೀನಿ.
ಟ್ವೆಂಟಿ ಫೈವ್ ಆಗ್ತೀನಿ, ಟ್ವೆಂಟಿ ಫೈವ್ ಆಗ್ತೀನಿ.
ಬೇಕಾದ್ರೆ ನಾನು ಪೇ ಮಾಡ್ತೀನಿ.
ಪೇ ಮಾಡ್ತೀರಾ?
Online
ನೀವು ಎಷ್ಟು ಮಾಡ್ತೀರಾ?
ಹಂಡ್ರೆಡ್ ನಾನು.
ಇವಾಗ ಇವ್ರು ಕೊಟ್ಟಿರೋ ದುಡ್ಡಲ್ಲಿ ನಾನು ಏನ್ ಇಸ್ಕೊಂತೀನಿ ಅಂತ ನೀವು ಕಾದ್ ನೋಡಿ.
ನೋಡಿ ಗಾಯ್ಸ್, ಚಾಕ್ಲೇಟ್ ತಂದ್ಕೊಟ್ಟಿದ್ದಾನೆ. ನಾನು ಕೊಟ್ಟೆ ಚಾಲೆಂಜ್ ಅಕ್ಸೆಪ್ಟ್ ಮಾಡಿದ್ದಾನೆ. ಅಂಡ್ ಪ್ರೀತಿಯಿಂದ ಈ ಚಾಕ್ಲೇಟ್ ನನಗೆ ತಂದ್ಕೊಟ್ಟಿದ್ದಾನೆ ಗೈಸ್.
ಅಂದ್ರೆ ದೊಡ್ಡದಾಗಿ ಗಿಫ್ಟ್ ಕೊಡಕ್ಕಾಗಿಲ್ಲ ಈ ಸತಿ, ಅದು ಬೇಜಾರಾಗ್ತಿದೆ.
ಹಂಗೇನಿಲ್ಲ, ನಾನು ಹೇಳ್ದೆ ತಾನೇ ಮೊದಲೇ ನಿನಗೆ.
ಬಟ್ ಪ್ರೀತಿಯಿಂದ ಈ ಡೈರಿ ಮಿಲ್ಕ್ನ ತಂದ್ಕೊಟ್ಟಿದ್ದೀನಿ. ಇದು ಚಿಕ್ಕದಿರ್ಬೋದು, ನನ್ನ ಪ್ರೀತಿ ತುಂಬಾ ದೊಡ್ಡದು. ಸೊ ಇವತ್ತು ನನ್ನ ತಂಗಿ ಊರಿಗೆ ಹೋಗ್ತಾ ಇದ್ದಾಳೆ. ಮಿಸ್ you.
Visit ಅಣ್ಣ.
ಎರಡ್ ತಿಂಗಳು ಬರಲ್ಲ ಗೈಸ್, ನನ್ನ ತಂಗಿ ಎರಡ್ ತಿಂಗಳು ಊರಿಂದ ಬರಲ್ಲ, ಮಿಸ್ ಮಾಡ್ಕೊಂತೀನಿ. ಬಟ್ ಆದ್ರೂ ಫೋನ್ ಮಾಡಿ ಮೆಸೇಜ್ ಮಾಡಿ ಟಾರ್ಚರ್ ಕೊಡ್ತಾಳೆ.
ಕೊಡ್ತೀನಿ ಗೈಸ್, ನೀವು ನಿಮ್ಮ ಅಣ್ಣಂದ್ರಿಗೆ ಇದೇ ತರ ಟಾರ್ಚರ್ ಕೊಡಿ. ಅಂಡ್ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪಾರ್ಟ್ ಟೂ ಬೇಕಾಗಿದ್ರೆ
ಸಂಜು ಎಷ್ಟಂತ ಕಮೆಂಟ್ ಮಾಡಿ. ನಮ್ಮಿಂದ ಯಾರಿಗಾನ ಬೇಜಾರಾಗಿದ್ರೆ I'm really sorry. ಸಾರಿ ನಾವೇ ಕೇಳ್ತಿರೋದು, ಏನಕ್ಕಂದ್ರೆ ವಿಡಿಯೋ ನಾವೆಲ್ಲ ಮಾಡಿರೋದು.
ಮಮತೆಯೇ ಅವಳಿಗೆ ಸಿರಿತನ.